ನಕಲಿ ಕಂಪನಿ ಸೃಷ್ಟಿಸಿ ನಕಲಿ ಬ್ಯಾಂಕ್ ಅಕೌಂಟ್ ಸೃಷ್ಟಿಸಿ ಸೈಬರ್ ವಂಚನೆ ಮಾಡಿದ ಬೆಳಗಾವಿ ನಗರದ ಮೂವರು ಆರೋಪಿಗಳನ್ನು ಚೆನ್ನೈ ಪೊಲೀಸರು ವಶಕ್ಕೆ ಪಡೆದುಕೊಂಡ ಘಟನೆ ನಡೆದಿದೆ ತಮಿಳುನಾಡು ಪೊಲೀಸ್ ಇಲಾಖೆಯ ಸೂಚನೆಯ ಮೇರೆಗೆ ಬೆಳಗಾವಿ ನಗರಕ್ಕೆ ಆಗಮಿಸಿದ ಚೆನ್ನೈ ಪೊಲೀಸರ ತಂಡ ಅನಿಲ್ ಕೊಲ್ಲಾಪುರ್ ರೋಹನ್ ಕಾಂಬ್ಳೆ ಹಾಗೂ ಸರ್ವೇಶ್ ಕಿವಿ ಎಂಬ ಆರೋಪಿಗಳನ್ನು ಬೆಳಗಾವಿ ಮೂರನೆಯ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಚೆನ್ನೈಗೆ ಕರೆದುಕೊಂಡು ಹೋದ್ರು ಬಂಧಿತ ಆರೋಪಿಗಳು ನಕಲಿ ಕಂಪನಿ ಸೃಷ್ಟಿ ಮಾಡಿ ಬ್ಯಾಂಕ್ ಖಾತೆ ತೆರೆದು ಹಣ ದುರ್ಬಳಕೆ ಮಾಡಿಕೊಳ್ಳಲು ಬಳಸಿಕೊಳ್ಳುತ್ತಿದ್ರು ಇವರು ಮಾಡಿದ ಖಾತೆಯಲ್ಲಿ ಇಪ್ಪತ್ತೇಳು ವಂಚನೆ ಪ್ರಕರಣಗಳು ಬೆಳಕಿಗೆ ಬಂದಿದೆ ಈ ಕಿಲಾಡಿಗಳು ಬೆಂಗಳೂರು ಹಾಗೂ ತುಮಕೂರಿನಲ್ಲಿ ವಂಚನೆ ಮಾಡಿ ಪೊಲೀಸ್ ಇಲಾಖೆಗೂ ಕೂಡ ಮೋಸ ಮಾಡಿದ್ದಾರೆ ಸೈಬರ್ ಕ್ರೈಂ ಬಗ್ಗೆ ಜನರು ಇಂಟರ್ನೆಟ್ ಮೂಲಕ ಬರುವ ಲಿಂಕ್ ನೇರವಾಗಿ ಓಪನ್ ಮಾಡಬಾರದು ಅಲ್ಲಿ ಜನರು ತಮ್ಮ ದಾಖಲೆಗಳನ್ನು ನೀಡಿದ್ರೆ ನಿಮ್ಮ ಹಣವು ವಂಚನೆ ಮಾಡುವ ಸಾಧ್ಯತೆ ಇರುತ್ತದೆ ಜನರು ಜಾಗೃತಿಯಿಂದ ಇರಬೇಕಾಗುತ್ತದೆ ಇಲ್ಲದಿದ್ರೆ ಇಂತಹ ಕಿಲಾಡಿಗಳು ನಿಮಗೂ ಮೋಸ ಮಾಡಬಹುದು ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಮೂರು ಬೆಳಗಾವಿ ನಗರದ ಆರೋಪಿಗಳಿಗೆ ಚೆನ್ನೈ ಪೊಲೀಸ್ ತಂಡ ಸೈಬರ್ ಕ್ರೈಮ್ ಪ್ರಕರಣದಲ್ಲಿ ದಸ್ತಗಿರಿ ಮಾಡಿದ್ದಾರೆ ಅವರು ಮೂರು ಇದ್ದಾರೆ ಅನಿಲ್ ಕೊಲ್ಲಾಪುರ್ ರೋಹನ್ ಕಾಂಬಳೆ ಹಾಗೂ ಸರ್ವೇಶ್ ಕಿವಿ ಇಲ್ಲಿ ಮಾ ಇಲ್ಲಿವರೆಗೆ ಮಾಡಿದ ತನಿಖೆ ತಮಿಳ್ನಾಡು ಪೊಲೀಸ್ ಏನು ತನಿಖೆ ಮಾಡಿದ್ದಾರೆ ಅದರ ಪ್ರಕಾರ ಇವರು ಬೋಗಸ್ ಕಂಪನಿ ಕ್ರಿಯೇಟ್ ಮಾಡಿಕೊಂಡು ಆ ಕಂಪನಿಯಲ್ಲಿ ಹೆಸರಲ್ಲಿ ಬೋಗಸ್ ಅಕೌಂಟ್ ಮಾಡಿದ್ದಾರೆ ಮತ್ತು ಆ ಅಕೌಂಟನ್ನು ಈ ಫ್ರಾಡ್ ಅಮೌಂಟ್ ರಿಸೀವ್ ಮಾಡೋಕ್ಕೆ ಬಳಸ್ತಾರೆ ಬಳಸ್ಕೊಂಡಿದ್ದಾರೆ ಈ ಇವರು ಆಪರೇಟ್ ಮಾಡಿದ್ದ ಅಕೌಂಟಲ್ಲಿ ಇಪ್ಪತ್ತೇಳು ಕೇಸಸ್ ಅದು ಫ್ರಾಡ್ ಅಮೌಂಟ್ ಬಂದಿದೆ ಅದರಲ್ಲಿ ಮೂರು ಕೇಸಸ್ ನಮ್ಮದು ಬ್ಯಾಂಗ್ಳೂರು ಮತ್ತು ತುಮಕೂರ್ದು ಇವೆ ಬೇಗಾವ್ದು ಯಾವುದೇ ವಿಕ್ಟಿಮ್ ಇಲ್ಲ ಪ್ರಕರಣಗಳಲ್ಲಿ ಆದ್ದರಿಂದ ಈ ಒಂದು ಸೈಬರ್ ಕ್ರೈಮ್ ಬಗ್ಗೆ ಅವೇರ್ನೆಸ್ ಬಹಳ ಇಂಪಾರ್ಟೆಂಟ್ ಇದೆ ಜನರು ಈ ತುಂಬ ಹೈ ಇಂಟ್ರೆಸ್ಟ್ ರೇಟ್ ಆಗಲಿ ಇನ್ವೆಸ್ಟ್ಮೆಂಟ್ ಆಗಲಿ ಅಥವಾ ಜಾಬ್ ಫ್ರಾಡ್ ಆಗಲಿ ಅಥವಾ ಮ್ಯಾಟ್ರಿಮೋನಿಯಲ್ ಫ್ರಾಡ್ ಆಗಲಿ ಇಂಟರ್ನೆಟ್ನಲ್ಲಿ ಏನು ಕಂಡು ಬರುತ್ತೆ ಅದನ್ನ ಮೇಲೆ ಪೂರ್ತಿ ನಂಬಿಕೆ ಇಡಬಾರ್ದು ಅದು ಒಂದು ಕೆಲವು ಸಲ ಈ ಮ್ಯೂಲ್ ಅಕೌಂಟ್ ಕೆಲವರು ಅವರದು ಆಧಾರ್ ಕಾರ್ಡ್ ಅಥವಾ ಬೇರೆ ಯಾವುದೇ ಸರ್ಕಾರಿ ಡಾಕ್ಯುಮೆಂಟ್ ಹಾಗೆ ಕೊಟ್ಬಿಡ್ತಾರೆ ಅದು ಬಳಸ್ಕೊಂಡು ಬೇರೆಯವರು ಅವರ ಹೆಸರಲ್ಲಿ ಒಂದು ಅಕೌಂಟ್ ಮಾಡ್ಬೋದು ಮತ್ತು ಅದನ್ನು ಮಿಯೋಲ್ ಆಗಿ ಸೈಬರ್ ಕ್ರೈಮ್ದು ದುಡ್ಡು ರಿಸೀವ್ ಮಾಡೋಕ್ಕೆ ಕೂಡ ಬಳಸೋದು ಸಾಧ್ಯತೆ ಇರುತ್ತದೆ ಆ ಹಿನ್ನೆಲೆಯಲ್ಲಿ ಜನರು ಸ್ವಲ್ಪ ಅಲರ್ಟ್ ಇರುವುದು ಅವಶ್ಯಕತೆ ಇದೆ ಬರೋ ದಿನಗಳಲ್ಲಿ ಸೈಬರ್ ಕ್ರೈಮ್ ಇನ್ನೂ ಬೇರೆ ಬೇರೆ ಫಾರ್ಮ್ನಲ್ಲಿ ಬರ್ಬೋದು ಅದು ಇವಾಲ್ವಿಂಗ್ ಕ್ರೈಮ್ ಇದೆ ಅವರು ಸೋಷಿಯಲ್ ಇಂಜಿನಿಯರಿಂಗ್ ಮಾಡಿಕೊಂಡು ಹ್ಯೂಮನ್ ಸೈಕಾಲಜಿ ಸ್ಟಡಿ ಮಾಡಿಕೊಂಡು ಅವರು ವಿಕ್ಟಿಮ್ಗೆ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಸೊ ನಾವು ಎಲ್ಲರೂ ಅಲರ್ಟಾಗಿ ಇರಬೇಕು ಈ ಸರ್ಕಾರ ವತಿಯಿಂದ ಯಾವಾಗಲೂ ಅಚ್ಚ ಎಚ್ಚರಿಕೆಯದು ವಿಡಿಯೋ ಟೆಲಿವಿಷನ್ ಆಗಲಿ ಇಂಟರ್ನೆಟ್ ಆಗಲಿ ಅಲ್ಲಿ ಕೊಡ್ತಾ ಇರ್ತವೆ ಸ್ವಲ್ಪ ಟೈಮ್ ಕೊಡಿ ಎಂಟರ್ಟೈನ್ಮೆಂಟ್ ಜೊತೆಗಿದು ನಾಲೆಜ್ ಇದ್ದರೆ ಬಹುಶಃ ನಾವು ಇದು ಸೈಬರ್ ಕ್ರೈಮನ್ನು ಪ್ರಿವೆಂಟ್ ಮಾಡೋಕ್ಕೆ ನಮಗೆ ಯಶಸ್ಸು ಸಿಗುತ್ತೆ ನಮ್ಮದು ಏನು ಇದು ಡಿಟೇಲಾಗಿ ನಮ್ಮದು ಇಂಟ್ರ್ಯಾಕ್ಷನ್ ಇಲ್ಲ ಬಟ್ ಇವರು ಬೋಗಸ್ ಅಕೌಂಟ್ ಮಾಡಿದ್ದಾರೆ ಅಂದರೆ ಸ್ವಲ್ಪ ಮಾಲಾಫೈಡ್ ಇಂಟೆನ್ಷನ್ ಇವರ್ ಪಾರ್ಟ್ನಲ್ಲಿ ಕೂಡ ಇದೆ ಆ ಕರೆಂಟ್ ಅಕೌಂಟ್ ಏನು ಮಾಡಿದ್ದಾರೆ ಇಟ್ ದೇ ಹ್ಯಾವ್ ಕ್ರಿಯೇಟೆಡ್ ಬೋಗಸ್ ಕಂಪನಿ ಆ ಕಂಪನಿ ಎಕ್ಸಿಸ್ಟೆಂಟ್ ಇಲ್ಲ ಬೇಗ ಸೀಲ್ ವಗರ ಮಾಡಿದರೆ ಅಂದರೆ ಇವರಿಗೆ ಅಟ್ಲೀಸ್ಟ್ ಇವರೇ ಸೈಬರ್ ಫ್ರಾಡ್ಸ್ ಅಂದರೆ ದೇ ಹ್ಯಾವ್ ಸಮ್ ನಾಲೆಜ್ ಆಫ್ ದ ಆಫೆನ್ಸ್ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಹಾಂ ಅದು ಪೂರ್ತಿ ಅದು ನಮ್ಮ ತನಿಖೆ ಇಲ್ಲ ಅದು ಚೆನ್ನೈಯಿಂದ ನಮಗೆ ಸಹಾಯ ಕೇಳಿದ್ದಾರೆ ನಾವು ಅವರಿಗೆ ನಮ್ಮ ನಾವು ವೆಹಿಕಲ್ ಕೊಟ್ಟಿದ್ದೀವಿ ನಮ್ಮ ಸಿಬ್ಬಂದಿ ನಮ್ಮ ಅಧಿಕಾರಿ ಕೂಡ ಅವರ ಜೊತೆಗೆ ಹೋಗಿ ಇವರಿಗೆ ದಸ್ತಗಿರಿ ಮಾಡೋಕ್ಕೆ ಸಹಾಯ ಮಾಡಿದ್ದಾರೆ ಯಾಕೆಂದರೆ ಈ ಸೈಬರ್ ಕ್ರೈಮ್ ಹೇಗಿದೆ ಇದು ಬಾರ್ಡರ್ಲೆಸ್ ಕ್ರೈಮ್ ಇದೆ ಇವತ್ತು ಚೆನ್ನೈಯವರಿಗೆ ನಮ್ಮ ಅವಶ್ಯಕತೆ ಇದೆ ನಾಳೆ ನಮಗೆ ನಾವು ಚೆನ್ನೈ ಅಥವಾ ಜಾರ್ಖಂಡ್ ಅಥವಾ ಬಿಹಾರ್ಗೆ ಹೋಗಿದರೆ ನಮಗೆ ಅವ್ರದ್ದು ಅವಶ್ಯಕತೆ ಇರುತ್ತದೆ ಸೊ ಈ ವಿಚಾರದಲ್ಲಿ ನಾವು ಯಾವಾಗಲೂ ಕೋಆಪ್ರೇಷನ್ ಕೊಡ್ತಾಯಿದ್ದೀವಿ ಎರಡು ಕ್ಯಾಟಗರಿ ಇದೆ ಕೆಲವರು ಲೇಬರ್ ಇದ್ರೆ ದಿನಗುಲಿ ಕಾರ್ಮಿಕರು ಇದ್ದರೆ ಅವರಿಗೆ ಕಾಂಟ್ರಾಕ್ಟರ್ ಹೇಳಿದ್ದಾರೆ ನಿಮ್ಮ ಡಾಕ್ಯುಮೆಂಟ್ ಕೊಡಿ ಇದಕ್ಕೆ ಬೇಕು ಅಂತ ಅದ್ರ ಮೇಲೆ ಅಕೌಂಟ್ ಓಪನ್ ಮಾಡಿಬಿಡ್ತಾರೆ ಆ್ಯಂಡ್ ಅವರಿಗೆ ಮೋಸ ಆಗುತ್ತೆ ಪಾಪ ಅವರಿಗೆ ಗೊತ್ತಾಗುವುದಿಲ್ಲ ಇನ್ನೂ ಎರಡು ಕ್ಯಾಟಗರಿ ಇದೆ ಅವರು ಬೇಕಂತೆ ಅವರಿಗೆ ಗೊತ್ತು ಇದು ಇದೆ ಅಂತ ಅವರು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅದು ಮಾಡಿಕೊಂಡು ಅವರ ಅಕೌಂಟ್ ಕೊಟ್ಬಿಡ್ತಾರೆ ಸೊ ಆವಾಗ ಇಂಟೆನ್ಷನ್ ಅದು ಮೇನ್ಸರಿಯಾ ನೋಡಿಕೊಂಡು ನಾವು ಅವರ ಮೇಲೆ ಕ್ರಮ ತಗೋತೀವಿ ಅವರು ದೇ ದೇ ಆರ್ ಈಕ್ವಲಿ ಪಾರ್ಟ್ನರ್ ಇದು ಕ್ರಿಮಿನಲ್ ಕಾನ್ಸ್ ದೇ ಬಿಕಮ್ ಪಾರ್ಟ್ ಆಫ್ ದ ಕ್ರಿಮಿನಲ್ ಕಾನ್ಸ್ಪಿರಸಿ ದೇ ವಿಲ್ ಫೇಸ್ ದ ಕಂಪ್ಲೀಟ್ ಟ್ರಯಲ್ ಅದರಲ್ಲಿ ಏನೇನು ಸೆಕ್ಷನ್ ಆಗಿದೆ ದಟ್ ಬಿಕಮ್ಸ್ ಅಪ್ಲಿಕೇಬಲ್ ಟು ದೇಮ್ ಆಲ್ಸೋ ಇದು ಕ್ರಿಮಿನಲ್ ಕಾನ್ಸ್ಪಿರಸಿ ನಲ್ಲಿ ಶಾಮಿಲ್ ಮೇಲೆ ಸೈಬರ್ ಕ್ರೈಂ ವಂಚನೆಯ ಕುರಿತು ಚೆನ್ನೈ ಪೊಲೀಸರು ಬೆಳಗಾವಿ ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ ಸಾರ್ವಜನಿಕರು ಸೈಬರ್ ಕ್ರೈಂ ವಂಚನೆಗೆ ಒಳಗಾಗದಂತೆ ಜಾಗೃತಿ ಮೂಡಿಸಲಾಗುತ್ತಿದೆ ವಿನೋದ್ ಕೋಲ್ಕಾರ್ ಕೆಎಂ ಕನ್ನಡ ನ್ಯೂಸ್ ಬೆಳಗಾವಿ